ಗೌರವ ಸತ್ಕಾರವನ್ನ ಸ್ವೀಕರಿಸಿದಂತ ಶಶಿಕಲಾ ಆಲೂರೆ, ಮಲ್ಲಿನಾಥ್ ತಡಕಲ್ಲೆ, ವೆಂಕಟೇಶ್ ಚಿಲಗೇರಿ, ಅನಿಲ್ ಗೋಡ್ಕೆ, ವಿಜಯಕುಮಾರ್ ಕಂಬಾರ್, ನಬಿಲಾಲ್ ಶೇಖ್, ವಿಜಯಕುಮಾರ್ ಕಲ್ಮಂಕಣಿ, ಆನಂದ್ ಗೌಡೆ, ಸಂತೋಷ್ ಕರಟ್ ಕರಡೆ, ಭೀಮರಾವ್ ಅರಕೇರಿ, ಶ್ರೀಶೈಲ್ ಮಾಳ್ಗೆ, ಶಶಿಕಾಂತ್ ಮೇತ್ರೆ, ಗುರುದೇವ್ ಬಿರಾದರ್, ರಮೇಶ್ ಮಸರೂಮ್, ಡಾಕ್ಟರ್ ಕೃಷ್ಣಪ್ಪ ನಿಂಬರ್ಗಿ, ಶ್ರೀ ಶಂಕರ್ ಸೂರೆ, ಶ್ರೀಮತಿ ವೈಶಾಲಿ ಪಾಟೀಲ್, ಶ್ರೀ ಶ್ರೀಮತಿ ಜ್ಯೋತಿ ವಿಶಾಖ್ ಮೇಡಮ್, ಶ್ರೀ ರಾಜ್ಕುಮಾರ್ ಚಿತ್ಕೋಟಿ ಹಾಗೂ ಶ್ರೀ ಮಂಜುನಾಥ್ ತುಕ್ಕಣೆ ಇವರೆಲ್ಲ ಮಹನೀಯರಿಗೆ ಮತ್ತೊಮ್ಮೆ ತಮ್ಮ ಜೋರಾದ ಚಪ್ಪಳಿಯೊಂದಿಗೆ ಅವರನ್ನ ಅಭಿನಂದಿಸೋಣ. ಹೀಗೆ ಈ ಶಿಕ್ಷಕ ವೃತ್ತಿಯಲ್ಲಿ ಮುಂದುವರಿತಾ ತಮ್ಮ ಸೇವೆ ನಿರಂತರವಾಗಿ ಈ ಸಮಾಜಕ್ಕೆ ಸಿಗಲಿ ಅಂತ ಹೇಳ್ತಾ, ಪ್ರಪಂಚದಲ್ಲಿ ನೂರು ವೃತ್ತಿಗಳಿಗಿಂತ ಅಪರೂಪದ ವೃತ್ತಿ ಎಂದರೆ ಈ ಶಿಕ್ಷಕ ವೃತ್ತಿ ಅಂತ ಹೇಳಿ ಮತ್ತೊಮ್ಮೆ ಇಲ್ಲಿ ನೆನಪಿಸುತ್ತಾ, ಈ ಎಲ್ಲ ಮಹನೀಯರಿಗೆ ನಮ್ಮ ಸಂಸ್ಥೆ ವತಿಯಿಂದ ಮತ್ತೊಮ್ಮೆ ಮಗದೊಮ್ಮೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಗೌರವ ಸತ್ಕಾರವನ್ನ ತಿಳಿಸ್ತಾ ಇದ್ದೀವಿ. ಜ್ಞಾನದ ಬೆಳಕನ್ನು ನೀಡಿ ಮಾನವೀಯ ಮೌಲ್ಯಗಳನ್ನು ಹೇಳಿಕೊಟ್ಟು ಈ ಸಮಾಜದಲ್ಲಿ ಗೌರವಯುತವಾದಂತಹ ಬದುಕನ್ನ ಕಟ್ಟಿಕೊಳ್ಳಲಿಕ್ಕೆ ಕಾರಣೀಭೂತರಾದಂತಹ ಎಲ್ಲ ಗುರುವೃಂದದವರಿಗೆ ಮತ್ತೊಮ್ಮೆ ಮಗದೊಮ್ಮೆ ಗುರುವಂದನೆಗಳನ್ನ ಸಲ್ಲಿಸುತ್ತಾ, ಈಗ ನೇರವಾಗಿ ಈ ಕಾರ್ಯಕ್ರಮದ ಮುಖ್ಯವಾದ ಘಟ್ಟ.